ಹಾಯ್ ಎಲ್ರಿಗೂ ನಮಸ್ಕಾರ, welcome to Shanvitha vlogs in Kannada. ನಾನು ಸೌಮ್ಯ. ನೀವು ನೋಡ್ತಿರ್ಬೋದು ನನ್ನ ಫ್ರೆಂಡ್ ಮೀನಾ ಆ್ಯಂಡ್ ನಮ್ಮ ಜೊತೆಗಿದ್ದಾರೆ ಸೌಮ್ಯ ಅಕ್ಕ. ಸೊ ಇವರ ಮಗಳು ಸ್ನೇಹ, ಸ್ನೇಹನ್ ಫ್ರೆಂಡು. ಎಲ್ಲರೂ ಕೂಡ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡ್ತಾ ಇದ್ದೀರಾ? ಸೊ ನಿಮ್ಮೆಲ್ರಿಗೂ ತಮ್ಲೈನಲ್ಲೇ ಗೊತ್ತಿರೋ ಹಾಗೆ ನಾವು ಚನ್ನಪಟ್ಟಣದಲ್ಲಿರುವಂತಹ ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೊರಡ್ತಿದ್ದೀವಿ. ದೇವಸ್ಥಾನ ಅನ್ನೋದಕ್ಕಿಂತ ಕೊರಗಜ್ಜ ಸ್ವಾಮಿಯ ಸನ್ನಿಧಾನಕ್ಕೆ ಹೊರಡ್ತಾ ಇದ್ದೀವಿ. ತುಂಬ ಜನಕ್ಕೆ ಕೊರಗಜ್ಜನ ಬಗ್ಗೆ ಸೌಮ್ಯಕ್ಕ ಡೀಟೇಲ್ ವೀಡಿಯೋನ ಅವ್ರ ಯೂಟ್ಯೂಬ್ ಚಾನಲ್ ಹಾಕಿದ್ದಾರೆ, ಚೆಕ್ ಮಾಡ್ಬೋದು. ಸೊ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನಾನು ನನ್ನ ಫ್ರೆಂಡ್ ಮೀನಾ. ಮೂರು ವರ್ಷಗಳಿಂದ ಸೌಮ್ಯ ಅಕ್ಕ ದೇವಸ್ಥಾನಕ್ಕೆ, I mean ಆ ಸನ್ನಿಧಾನಕ್ಕೆ ಹೋಗ್ತಿದ್ದಾರೆ. ಸೊ ಅವ್ರಿಗೆ ತುಂಬ ಒಳ್ಳೇದಾಗಿದೆ ಅಂತ ನನಗೆ ಯಾವಾಗಲೂ ಹೇಳೋರು ಸಿಕ್ಕಿದಾಗೆಲ್ಲ. ಸೊ ಅದಕ್ಕೋಸ್ಕರ ನಾವು ಕೂಡ ಹೋಗೋಣ ಅಂತ ಹೇಳಿ ನಾನು ಮೀನಾ ಡಿಸೈಡ್ ಮಾಡಿ, ಇದೊಂಥರ ಆ್ಯಕ್ಚುಲಾಗಿ ಸಡನ್ ಪ್ಲ್ಯಾನ್ ಅಂತ ಹೇಳ್ಬೋದು. ನಾವು ಸೋಮವಾರ ಹೋಗೋಣ ಅಂತ ಸೌಮ್ಯಕ್ಕನ ಹತ್ರ ವಿಚಾರಿಸ್ತಾ ಇದ್ದೆ, ಕೊರಗಜ್ಜ ಸನ್ನಿಧಿಗೆ ಹೋಗೋಣ ಅಕ್ಕ ಅಂತ ಹೇಳಿ. ಅವ್ರೇನು ಹೇಳಿದ್ರು, ನಾವು ಮಾ ನೆಕ್ಸ್ಟ್ ಡೇನೇ ಹೋಗ್ತಿದ್ದೀವಿ, ನೀವು ಜಾಯ್ನ್ ಆಗಿ ಅಂತ ಹೇಳಿದ್ರು. ಸೊ ಅದರಿಂದ ಇದು ಒಂಥರ ಸಡನ್ ಪ್ಲ್ಯಾನು. ಸೊ ಆವಾಗ ನಾನು ಮೀನಾ ಕೂಡ ಜೊತೆಲೇ ಹೊರಡೋಣ ಅಂತ ಹೇಳ್ಬಿಟ್ಟು ಜೊತೆಲೇ ಹೊರಟ್ವಿ. ಸೊ ಸನ್ನಿಧಾನದಲ್ಲಿ ಯಾವ ರೀತಿ ಎಲ್ಲ ಪೂಜೆ ಮಾಡಬೇಕು ಎಲ್ಲನೂ ಕೂಡ ಸೌಮ್ಯಕ್ಕ ಈ ವಿಡಿಯೋನಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಕೊರಗಜ್ಜ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ.
ಅವತ್ತು ಹೇಳ್ತೀವಿ, ದಯವಿಟ್ಟು ಬರಬೇಕು.
ಹಾಂ, ಆಯಿತು, ಬರ್ತೀವಿ.
ಹಾ ಹಾ ಭಗವಂತ ಒಂದು ತಿಂಗಳಿಗೆಲ್ಲ ತುಂಬಿಸುವಂತ ಕೊಟ್ಟ ಅವಕಾಶ ಕೊಟ್ಟಾನೆ.
ಹಾಂ
ಅಷ್ಟು ನಡ್ಸ್ಕೊಂಡು ನಡ್ಸ್ಕೊಂಡು ಹೋಗ್ತಾರೆ ಅವ್ರ ತಾಯಿ.
ಹಾಂ.
ನಿಮಗೆ
ಅಜ್ಜನಿಗೆ ಇಷ್ಟ ಎಲೆ ಅಡಿಕೆ ಸುಣ್ಣ ಅಂದರೆ. ನೀವು ಹರಕೆ ಮಾಡ್ಕೋಬೇಕು. ನಿಮ್ಮ ಮನಸ್ಸಲ್ಲಿ ಏನಿದೆ, ನೀವು ಅಜ್ಜನ ಹತ್ರ ಏನು ಬೇಡಿಕೆ ಇದೆ, ಈ ಥರ ಎಲೆ ಅಡಿಕೆ ಮತ್ತು ಸುಣ್ಣನ ಹಿಂಗೆ ಸವರ್ಬಿಟ್ಟು ಅಜ್ಜನ ಮುಂದೆ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಕೊಡಬೇಕು ನೀವು.
ಹುಂಡಿಗೆ ಹುಂಡಿ ರೂಪದೊಳಗೆ ಸಂಪೂರ್ಣವಾಗಿ ಇದಕ್ಕೆ ತಲುಪ್ತದೆ.
ಹಾಂ, ತಗೋಪ್ಪ. ಹಾಂ
ಅದಕ್ಕೆ ಕುತ್ತಾರಿಗೆ ಅಜ್ಜ ದೇವಸ್ಥಾನ ಕಟ್ಸಕ್ಕಕ್ಕೆ ಈ ಡ್ರಿಂಕ್ಸ್ನ ಬರುವಂತ ಆದಾಯ ಅವ್ರಿಗೆ ತಲುಪ್ತದೆ ತಾಯಿ.
ಹ್ಞೂ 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 ಹ್ಞೂ
ಕೊಡ್ತೀವಿ ಹಂಗಾಗಿ ಎತ್ತ ಎತ್ತ ಕೊಡ್ತಾರೆ. ಈ ಒಂದೊಂದು ಕೊಡೋಣ ಹಂಗೆ ಒಂದು ಒಂದು ಸಿಂಗಲ್ ಸಿಂಗಲ್ ಅದು.
ಹಾಂ.
ನಾನು ಮೊದಲನೇ ಬಾರಿಗೆ ಕೊರಗಜ್ಜ ಸ್ವಾಮಿ ಸನ್ನಿಧಾನಕ್ಕೆ ಬಂದಿರೋದು. ಬಟ್ ಸೌಮ್ಯ ಅಕ್ಕ ಅವರು ಮೂರು ವರ್ಷದಿಂದನೂ ಈ ಕೊರಗಜ್ಜ ಸ್ವಾಮಿ ಸನ್ನಿಧಾನಕ್ಕೆ ಬರ್ತಿದ್ದಾರೆ, ತುಂಬ ನಂಬಿದ್ದಾರೆ. ಅವ್ರು ನನಗೆ ಎಷ್ಟೊಂದು ವಿಷಯಗಳನ್ನ ಹೇಳ್ಕೊಳ್ಳುವಾಗ ತುಂಬಾ ಮೈ ಜುಮ್ ಅನಿಸುತ್ತೆ. Because ಅಷ್ಟು ಅವರಿಗೆ ಚಮತ್ಕಾರಗಳನ್ನ ಮಾಡಿದ್ದಾರೆ ಕೊರಗಜ್ಜ ಸ್ವಾಮಿ ಅವರ ಜೀವನದಲ್ಲಿ. ಅವರೆಷ್ಟೋ ಕಷ್ಟಗಳನ್ನ ನಿವಾರಿಸಿದ್ದಾರೆ. ಸೊ ಅದನ್ನು ಕೇಳಿ ನಾನು ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ. ಸೊ ಸೌಮ್ಯಕ್ಕನ ಜೊತೆನೇ ಬರುವಂಥ ಒಂದು ಅವಕಾಶ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಸೊ ನಾನು ಮೀನಾ ಅವರು ಅವ್ರ ಜೊತೆನೇ ಹೊರಡ್ತೀವಿ ಅಂತ ಗೊತ್ತಾದಾಗ ಇಬ್ಬರು ಕೂಡ ತುಂಬ ಖುಷಿ ಪಟ್ವಿ. ನೀವು ನೋಡ್ತಿರ್ಬೋದು ಇದೇ ವಿಡಿಯೋದಲ್ಲಿ ಹೂಗಳನ್ನೆಲ್ಲ ಕೊರಗಜ್ಜ ಸ್ವಾಮಿಗೆ ಹಾಕ್ತಾಯಿದ್ರು. ಆವಾಗ ಒಂದು ನಿಜವಾಗ್ಲೂ ಪವಾಡದ ರೀತಿಯಾಗಿ ಸೌಮ್ಯಕ್ಕ ಅವ್ರ ಕೈಯಲ್ಲಿ ಏನು ತುಳಸಿ ಇಟ್ಕೊಂಡಿದ್ದಾರಲ್ಲ, ಆ ತುಳಸಿನ ಹೂ ಪ್ರಸಾದವಾಗಿ ಕೊರಗಜ್ಜ ಸ್ವಾಮಿ ಕೊಡ್ತಾರೆ. ನಿಜವಾಗ್ಲೂ ಆ ಒಂದು ಕ್ಷಣ ಹೆಂಗೆ ಅನ್ಸುತ್ತೆ ಅಂದರೆ, ಅಲ್ಲಿದ್ದವ್ರಿಗೆ ಅದನ್ನು ಫೀಲ್ ಮಾಡಿದ್ರೆ ಗೊತ್ತಾಗತ್ತೆ. ಕೆಲವ್ರು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅದು ಇದು ಅಂತ ಹೇಳಿ. ದೈವನ ನಾವು ನಂಬಿಕೆಯಿಂದ ಪೂಜಿಸ್ಬೇಕಾಗತ್ತೆ. ಕೆಲವೊಬ್ಬರ ಮನಸ್ಥಿತಿಗಳನ್ನ ನೋಡಿದ್ರೆ ನಿಜವಾಗ್ಲೂ ಆ ದೇವರು ಅವರಿಗೆ ಒಳ್ಳೆಯ ಬುದ್ಧಿ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇವಾಗ ನೀವು ನೋಡ್ತಿರ್ಬೋದು, ಕೊರಗಜ್ಜ ಸ್ವಾಮಿ ಹತ್ರ ಏನು ತುಳಸಿ ಇಟ್ಟಿದಾರಲ್ಲ ಅದನ್ನು ಇವಾಗ ಹೂ ಪ್ರಸಾದವಾಗಿ ಕೊಡ್ತಾರೆ. ನೀವು ನೋಡ್ಬೋದು. ನಿಜವಾಗ್ಲೂ ಆ ಕ್ಷಣ ಇದೆಯಲ್ಲ, ನಿಜವಾಗ್ಲೂ ನಮ್ಮ ಕಣ್ಗಳು ಪಾವನ ಆಯಿತು, ನಮ್ಮ ಜೀವನ ಸಾರ್ಥಕತೆ ಅಂತ ಅನ್ಸುತ್ತೆ. ಮೊದಲನೇದಾಗಿ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದರೂ, ಈ ಥರ ಯಾವುದೇ ಸನ್ನಿಧಿಗಳಿಗೆ, ದೇವರ ಸನ್ನಿಧಿಗಳಿಗೆ ಹೋದ್ರೂ ಕೂಡ ನಾವು ನಂಬಿಕೆಯಿಂದ ಹೋಗಬೇಕಾಗತ್ತೆ.
ಅಮ್ಮ, ಎಷ್ಟು ನಿಧಾನಕ್ಕೆ ಬಂದು ನೋಡಿದಿರ ನೀವು?
ಮೊದಲನೇದಾಗಿ ದೇವರ ಬಗ್ಗೆ ಅಪನಂಬಿಕೆ ಇಟ್ಕೊಂಡು ಅಲ್ಲಿ ಹೋದಾಗ, ಇಲ್ಲ ಯಾರೋ ಹೋಗಿದ್ದಾರೆ ಚೆಕ್ ಮಾಡೋಣ ಹಾಗೆ ಹೀಗೆ ಅಂತ ಅಂದ್ಕೊಂಡು ಹೋದರೆ ನೀವು ಹೋಗಿರೋ ಕೆಲಸ ಕೂಡ ಖಂಡಿತವಾಗ್ಲೂ ಆಗಲ್ಲ.
ನಾನು ನಿಧಾನಕ್ಕೆ ಹಾಕತ್ತೈತಿ.
ಯಾವುದೇ ದೇವರಾಗ್ಬೋದು, ನೀವು ಮನಃಶುದ್ಧಿಯಿಂದ ನಂಬಿಕೆಯಿಂದ ದೇವರ ಹತ್ರ ಬೇಡ್ಕೊಂಡ್ರೆ, ಒಂದು ಕಲ್ಲು ಮುಂದೆ ಕೂತ್ಕೊಂಡ್ರೂ ಕೂಡ ನಾವು ಏನು ಮನಃಶುದ್ಧಿಯಿಂದ ಬೇಡ್ಕೊಳ್ತೀವಲ್ವ, ಆ ದೇವರು ನೆರವೇರಿಸ್ಕೊಡ್ತಾರೆ ಅಂತ ಹೇಳೋದನ್ನು ಕೇಳಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ಸೌಮ್ಯಕ್ಕ ಅವರು ಕೂಡ ಅವರ ಏನು ಕಷ್ಟದ ದಿನಗಳಿತ್ತು ಮತ್ತು ಅದ್ರ ಬಗ್ಗೆ ಅವರು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ರು. ಅವರಿಗೆ ಏನಾಗಬೇಕಾಗಿದೆ ಅದ್ರ ಬಗ್ಗೆ ಕೇಳ್ಕೊಳ್ತಿದ್ರು. ಈ ದೇವಸ್ಥಾನಕ್ಕೆ ಫಸ್ಟ್ ಮೊದಲನೇ ಬಾರಿ ಹೋಗುವಂಥವ್ರು ಎಲೆ, ಅಡಿಕೆ, ಸುಣ್ಣ ಮತ್ತು ಚೇಂಜ್ ಇದ್ದರೆ ಚೇಂಜ್ ಇಟ್ಕೊಂಡು ಹೋಗ್ಬೋದು. ಅಲ್ಲೇ ನಿಮಗೆ ಚಕ್ಲಿ ಸಿಗುತ್ತೆ. ಚಕ್ಲಿ ಇದಿಷ್ಟನ್ನು ಕೂಡ ಮುಂಚೆ ಇದೇ ವಿಡಿಯೋನಲ್ಲಿ ಸೌಮ್ಯಕ್ಕ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಯಾವ ರೀತಿಯಾಗಿ ದೇವ್ರ ಹತ್ರ ನಾವು ಬೇಡ್ಕೊಳ್ಬೇಕು ಅಂತ ಹೇಳಿ. ಸೊ ಅದನ್ನು ಪಾಲಿಸ್ಕೊಂಡು ಹೋಗಿ. ಮೊದಲನೇ ಬಾರಿ ನೀವು ಬಂದಾಗ ಬರೀ ಎಲೆ, ಅಡಿಕೆ, ಅರಿಶಿನ ಇದನ್ನು ಇಟ್ಟು ಚಕ್ಲಿ ಇಟ್ಟು ಕೊರಗಜ್ಜ ಸ್ವಾಮಿ ಹತ್ರ ಬೇಡ್ಕೊಳ್ಬೇಕಾಗತ್ತೆ. ನಿಮ್ಮ ಕೆಲಸ ಆದ ನಂತರ ನೀವೇನು ಬೇಡ್ಕೊಂಡು ಹೋಗಿರ್ತೀರಲ್ಲ ಆ ಕೆಲಸ ಆದ ನಂತರ ನೀವು ಪೂಜೆ ಸಾಮಾನನ್ನು ತಂದು ಕೊರಗಜ್ಜ ಸ್ವಾಮಿ ಸನ್ನಿಧಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಪೂಜೆ ಸಾಮಾನು ಅಂದರೆ ನಿಮಗೆ ಗೊತ್ತಿರುತ್ತೆ, ಪ್ರತಿಯೊಂದು ಹೂವು, ಬಾಳೆಹಣ್ಣು, ಎಲೆ, ಅಡಿಕೆ, ಕರ್ಪೂರ ಇದನ್ನು ಕೂಡ ತೊಗೊಂಡು ಬರ್ಬೋದು. ಇದ್ರ ಜೊತೆಗೆ ನೀವು ಎಣ್ಣೆ ಏನು ಹೇಳ್ತೀವಿ ಡ್ರಿಂಕ್ಸನ್ನು ಕೂಡ ಕೊರಗಜ್ಜ ಸ್ವಾಮಿಗೆ ಇಡೋದ್ರಿಂದ ತುಂಬ ಒಳ್ಳೆಯದು. ಇದೇ ಇಂಪಾರ್ಟೆಂಟ್ ಅಂತ ಕೂಡ ಹೇಳ್ತಾರೆ. ಚಕ್ಲಿ, ಡ್ರಿಂಕ್ಸ್ ಮತ್ತು ಎಲೆ, ಅಡಿಕೆ, ಸುಣ್ಣ ಇದು ತುಂಬಾ ಮುಖ್ಯವಾದಂಥದ್ದು. ಸೊ ನಿಮ್ಮೆಲ್ರಿಗೂ ಕೊರಗಜ್ಜ ಸ್ವಾಮಿ ಒಳ್ಳೆಯದನ್ನು ಮಾಡಲಿ. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇರುವಂಥ ವ್ಯಕ್ತಿ ಸೌಮ್ಯಕ್ಕ ಅವರ ಫಾಲೋವರು. ಅವರು ಒಂದು ಕೊರಗಜ್ಜ ಸ್ವಾಮಿಯ ಬಗ್ಗೆ ವಿಡಿಯೋ ಮಾಡಿದ್ದನ್ನು ನೋಡಿ ಅವರು ಈ ಸನ್ನಿಧಾನಕ್ಕೆ ಬಂದು ಬೇಡ್ಕೊಂಡು ಹೋಗಿದ್ರಂತೆ. ಆ ಒಂದು ಕೆಲಸ ಆಯಿತು. ಸೊ ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ನೀವು ಸಿಕ್ಕಿ ತುಂಬ ಖುಷಿ ಆಯಿತು ಅಂತ ತುಂಬ ಸಂತೋಷದಿಂದ ತುಂಬ ಖುಷಿಯಿಂದ ಅಕ್ಕನ ಹತ್ರ ಹೇಳ್ಕೊಳ್ತಾ ಇದ್ರು. ನಂತರ ನಾವು ಅಲ್ಲಿಂದ ಹೊರಟ್ವಿ. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ಟೂ ಟೂ ತರ್ಟಿ ಆಗೋಗಿತ್ತು. ಸೊ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಮನಸ್ಸಿಗೆ ಒಂಥರ ನೆಮ್ಮದಿ ಅಂತ ಅನ್ನಿಸ್ತು. ಹೇಗಿತ್ತು ಈ ಒಂದು ವ್ಲಾಗ್ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೇನಾದ್ರು ಡೀಟೇಲ್ಸ್ ಬೇಕಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ರಿಪ್ಲೈ ಮಾಡ್ತೀನಿ. Thank you.